ಗುರು ಇದೇ ಸಿಗ್ನಲ್ ಬರ್ತಿರೋದು ಟಿ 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 ಅಂತೇಳಿ ಡೆಪ್ ಸರಿ ಇಲ್ಲ ಅಂತತೆ.
ಸ್ವಾಗತಂ ಸುಸ್ವಾಗತಂ.
ಬೆಳಿಗ್ಗೆನೆ ಹೋಗಿ ಹೊಸ ತರಕಾರಿ ಪುಟ್ಟಿ, ತರಕಾರಿ ಮತ್ತು ಅಕ್ಕಿ, ಶಾಂಪು ಇವೆಲ್ಲ ತಕೊಬಂದು ರೆಡಿ ಮಾಡ್ತಿದ್ನಿ ಅಡುಗೆ ಮಾಡೋಕ್ಕೆ. ಇನ್ನೇನು ಮಾಡಲ್ಲ ನಾನು, ಟೊಮೊಟೊ ಬಾತೆ ಮಾಡೋದು. ಅದಕ್ಕೆ ಹಿರಿಯೂರಾಗೆ ಇಲ್ಲಿಂದ ಹೋಗ್ಬೇಕಾದ್ರೆ ನಿಲ್ಲಿಸಿ ಇವನ್ ತಗೊಂಡೋಗಿದ್ದೆ. ಪುದೀನ ಗೊಜ್ಜು ಚೆನ್ನಾಗಿರ್ತತಿ ಇದು. ಇವನ್ ಮೂರು ಅದ್ರ ಜೊತೆಗೆ ಇವನ್ನ ತಿಂದ್ರಾತು. ಇದನ್ನ ಹಾಕ್ಕೊಂಡು ನೋಡೋಣ, ಫಸ್ಟು ಅಡುಗೆ ಮಾಡೋಣ ಬನ್ನಿ. ಅಡುಗೆ ಮಾಡಿಟ್ಟೆ, ಸ್ನಾನ ಮಾಡೋಣ ಅಂತ ಹೋಗ್ತಾ ಇದ್ನಿ. ಮಳೆ ಬರ್ತೈತೆ, ಮಳೆಗೆ ಸ್ನಾನ ಮಾಡೋಣ. ಅದೇನು ಲೆಕ್ಕ ಇಲ್ಲ ನಮಗೆ, ಒಟ್ಟು ಸ್ನಾನ ಮಾಡ್ಬೇಕಂದ್ರೆ ಮಾಡ್ಬೇಕಷ್ಟೇ. ತೊಟ್ಟಿ ತಾಗ ಯಾರಿಲ್ಲ ನೋಡಿ, ತೊಟ್ಟಿ ಖಾಲಿ ಐತೆ. ಇದೇ ಹೋಟ್ಲು. ಸ್ನಾನ ಮಾಡ್ಕೊಂಡು ಯಾವುದೋ ಡೆಪ್ ಸಿಗ್ನಲ್ ಬೇರೆ ಬರ್ತೈತೆ ಗುರು. ತಿರ್ಗಾ ಬರ್ಬೇಕಾದ್ರೆ ಶೋರೂಮ್ನಾಗ ಹಾಕ್ಸ್ಕೊಂಬಂದೀನಿ. ಇಲ್ಲೇ ನಿರ್ಮಲ್ನಾಗ ಒಂದು ಶೋರೂಮ್ ಐತಂತೆ, ಹೋಗಿ ನೋಡೋಣ ಬನ್ನಿ. ಫಸ್ಟು ಸ್ನಾನ ಮಾಡೋಣ. ನೋಡಿ, ಸ್ನಾನ ಗಿನ ಮಾಡ್ಕೊಬಂದು ಬಟ್ಟೆ ಹಾಕ್ಕೊಂಡು ಹೊರಡೋದು. ಇವಾಗ ಹತ್ತು ಗಂಟೆ ಆಯ್ತು, ಕರೆಕ್ಟಾಗಿ ಶೋರೂಮ್ ಓಪನ್ ಇರ್ತತೆ. ಊಟ ಗೀಟ ಮಾಡ್ಕೊಂಡು ಹೊರಡೋದೆ. ಹೊಸ ಅಕ್ಕಿ ಬೇರೆ ತಗೊಂಡಿದ್ದೆ, ಹೆಂಗಾಗಿತ್ತೋ ನೋಡೋಣಂತೆ. ಟೊಮೆಟೊ ಬಾತು ನೋಡೋಣ ಬನ್ನಿ. ನೋಡಿ ಹಿಂಗಾಗೈತೆ. ಓಕೆ, ಹ್ಞೂ ಕರೆಕ್ಟಾಗೈತೆ ನಮಗೆ ಸರಿಯಾಗಿ. ಊಟ ಮಾಡಿ ಸಿಗೋಣ ಬನ್ನಿ. ಗುರು ಇದು ಪುದೀನ ಚಟ್ನಿ ಸೂಪರ್ ಆಗೈತೆ ನೋಡಿ. ಪುದೀನ ಪುದೀನ ಚಟ್ನಿ ರೈಸ್ ಬಾತು ಇದೆ ನೋಡಿ. ನೋಡಿ ಇಲ್ಲಿ ರೆಸ್ಟೋರೆಂಟ್ ಕಟ್ತಾ ಇದಾರೆ ಬಂಕ್ನರು. ಬಟ್ ಜಾಸ್ತಿ ಪಾರ್ಕಿಂಗ್ ಮಾಡ್ಬೋದು ರೆಸ್ಟೋರೆಂಟ್ನಾಗ. ಈ ಜಾಗ ಬಿಟ್ಟು ಪಾರ್ಕಿಂಗ್ ಮಾಡೋದು. ಆ ಕಡೆ ಫೀಲ್ಡ್ ಐತಲ್ಲ, ಫೀಲ್ಡಾಗ ಹಾಕ್ಯಂಬೋದು. ನೈಟ್ ರೆಸ್ಟೋರೆಂಟ್ ಕ್ಲೋಸ್ ಆದ್ಮೇಲೆ ಅಲ್ಲಿ ರೆಸ್ಟೋರೆಂಟೇ ಕಟ್ತಿರೋದು ನೋಡಿ. ಗಾಡಿ ಎಲ್ಲ ಹೆಂಗ್ ಗಲೀಜಾಗ್ಬಿಟ್ಟೈತೆ. ಕ್ಯಾಶ್ ಕೇಳ್ದೆ ಗುರು ಒಂದ್ ಸಾವಿರ ರೂಪಾಯಿ ಇಲ್ಲ ಅಂದ. ಏನ್ ಮಾಡೋದು, ಹೋಗೋದು. ಕರಿತದಾರ ನೋಡಿ. ರಾತ್ರಿ ಎಲ್ಲ ಚೆನ್ನಾಗ್ ಬಂದೈತೆ ನಿನ್ನೆ ರಾತ್ರಿ ಎಲ್ಲ. ಇವಾಗ ಡೆಪ್ ಸಿಗ್ನಲ್ ತೋರಿಸ್ತೈತೆ. ಶೋರೂಮ್ನಾಗ ತೋರಿಸ್ಕೊಂಡು ಹೋಗ್ಲೇಬೇಕು, ಇಲ್ಲಾಂದ್ರೆ ಭಾರಿ ಎಡವಟ್ ಆಗ್ಬಿಡ್ತೈತೆ. ಅದನ್ನ ಶೋರೂಮಿಗೆ ತೋರಿಸ್ಕೊಂಡು ಹೋಗ್ಲೇಬೇಕು, ಇಲ್ಲಾಂದ್ರೆ ಬಲೆ ಎಡವಟ್ ಆಗ್ಬಿಡ್ತತೆ. ಎಲ್ಲಿ ಸ್ಟಾಪ್ ಆಗ್ತೈತೋ ಗೊತ್ತಾಗಲ್ಲ ಗಾಡಿ. ಯಾಕೆ ಬೇಕು ಗುರು, ಒಬ್ನೇ ಬೇರೆ ಇರೋದು. ಶೋರೂಮ್ನವ್ರು ಬರೋದು ಇಲ್ಲ ಏನಿಲ್ಲ. ಈ ಕಡೆ ರೋಡ್ಗಳಿಗೆ ಹಿಂದೆ ಐತೆ ಶೋರೂಮ್, ಅದು ಮೂವತ್ತು ಕಿಲೋಮೀಟ್ರ್ ಹಿಂದೆ ಹೋಗ್ಬಿಟ್ಟತೆ. ಇವಾಗ ಮುಂದೆ ಒಂದು ಶೋರೂಮ್ ಐತೆ. ಲೊಕೇಶನ್ನಾಗ ನೋಡಿದ್ರೆ ಕಾರು ಅವೆಲ್ಲ ತೋರಿಸ್ತತೆ. ಮತ್ತು ಒಂದು ಗಾರ್ಡನಿಗೆ ಕೇಳಿದೆ, ನಿರ್ಮಲ ಹತ್ರ ಹೊಸ ಶೋರೂಮ್ ಓಪನ್ ಆಗೈತೆ, ರೈಟ್ ಸೈಡಿಗೆ ಹೋಗು ಅಂತಂದು. ರೈಟ್ ಸೈಡಿಗೆ ಇದ್ರೆ ಬೇಕಾದ್ರೆ ಗಾಡಿ ತಿರ್ಗಿಸಿ ಬಂದು ಇಲ್ಲ ಒಂದ್ ಎರಡು ಮೂರು ಕಿಲೋಮೀಟ್ರ್ ಯೂ ಟರ್ನ್ ಮಾಡ್ಕೊಂಡ್ ಬರ್ಬೋದು. ಯೂ ಟರ್ನ್ ಸಿಕ್ಕೇ ಸಿಗ್ತತೆ, ಹಂಗೇನಿಲ್ಲ, ಹೋಗಿ ಮಾಡಿಸ್ಕೊಂಬರ್ಬೇಕು. ಇದು ಯಾವುದೋ ಟುಯ್ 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 ಅಂತೈತೆ. ಒಟ್ಟು ಗಾಡಿ ಹೋಗೋದೇನು ಹೋಗ್ತೈತೆ, ಅದನ್ನ ಎರೇಸ್ ಮಾಡಿಸ್ಬೇಕಷ್ಟೇ ಇವಾಗ ಮೇನ್ ಇರೋದು. ಹೋಗ್ತೈತೆ ಅಂತೇಳಿ ಹಂಗೆ ಬಿಟ್ಕೊಂಡು ಹೋದ್ರೆ ಲಾಸ್ಟಿಗೆ ಬಂದು ಬಿಡ್ತೈತೆ ಹಂಗೆ ಗೂಟ. ಇವಾಗ ಫಸ್ಟ್ ಅದನ್ನ ಎರೇಸ್ ಮಾಡಿಸ್ಬೇಕು. ಯಾಕೋ ಸೆಕೆ ಆಗ್ತೈತೆ ಗುರು. ಸೆಟ್ರಸ್ ಎತ್ತನ, ರೈಟ್ ಸೈಡಿನ ಸೆಟ್ರಸ್ ಹಂಗೆ ಬಿಟ್ಬಿಟ್ಟಿದ್ದೆ ಅಲ್ಲ, ಎತ್ತಿರ್ಲಿ, ಲೆಫ್ಟ್ ಸೈಡಿಂದ ಎತ್ತಿರ್ಲಿಲ್ಲ, ಎತ್ತನ ನಾನು ಹನಿ ಉದುರ್ತಂತ ಬಿಟ್ರೆ ಸುಮ್ಮನೆ ಸೆಕೆ ಅಂದರೆ ಸೆಕೆ ಆಗ್ತೈತೆ. ಇಲ್ಲೇ ಯೂ ಟರ್ನ್ ಇರೋದು. ನಾನು ಮೊದಲು ಬರ್ತಿದ್ನಲ್ಲ ನಾಗ್ಪುರಿಂದ ಬಂದು ಇಲ್ಲಿ ಮಕ್ಕೊಂಡು ಎಲ್ಲೋದ್ರೆ ಇಲ್ಲೆಲ್ಲ ತಕೊಂಡು ಸೀದಾ ಸರ್ವಿಸ್ ರೋಡ್ನಾಗಲಾಸಿ ಹೋಗ್ತಿದ್ದೆ ಅಲ್ಲಿಗೆ ಡಾಬಾಕ್ಕೆ. ಮತ್ತೆ ಬೆಳಗ್ಗೆ ಎದ್ದು ಯೂ ಟರ್ನ್ ಮಾಡ್ಕೊಂಡು ಬರ್ತಿದ್ದೆ. ಏನು ಹನಿ ಒಳಗೆ ಬರ್ತತೋ ಏನೋ ನೋಡೋಣ. ಯೂ ಟರ್ನ್ ಮಾಡ್ಕೊಂಬಂದು ಹೋಗಿ ಮಕ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಯೂ ಟರ್ನ್ ಮಾಡ್ಕೊಂಡು ಹೋಗ್ತಿದ್ದೆ. ಇವಾಗ ಹಂಗೆ, ಇವಾಗ ಅಂದ್ರೆ ಆ ಕಡೆಯಿಂದ ಬಂದು ಮಕ್ಕೊಂಡಿಲ್ಲ. ಇದು ಯಾವುದೋ ಟುಯ್ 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 ಅಂತ ಹೇಳಿ ತಲೆನೋವು ಬಂದ್ಬಿಡ್ತತ್ ಗುರು. ಯಾವುದೋ ಗಾಡಿ ಸಿಕ್ಕಕ್ಕೆ ಡಾಬಾದಾಗ ನಿಲ್ಸಕ್ಕೆ ಗಟ್ಟಿ ಜಾಗ ಎಲ್ಲೈತೆ ಅಂತೇಳಿ ನೋಡಿ ನಿಲ್ಸ್ಬೇಕು ಪಟ್ಟು. ಯಾಕಂದ್ರೆ ಮಳೆ ಅಲ್ಲ, ಎಲ್ಲ ಎರೆನೆಲ ಮಳ್ಳು ನೆಲಗಳಿತ್ಲಾಗೆ ಎಲ್ಲಿ ಗಾಡಿ ಕುತ್ಕೊಂತ ಗೊತ್ತಾಗೋದಿಲ್ಲ. ಶೋರೂಮ್ನವ್ರಿಗೆ ಎಮರ್ಜೆನ್ಸಿ ಕಾಲ್ ಮಾಡಿದ್ರೆ ಕಾಲೇ ಪಿಕ್ ಮಾಡಲಿಲ್ಲ ಗುರು ಅವರು. ಅದ್ರಾಗೆ ಗೂಗಲ್ನಾಗೆ ನಂಬರ್ ಇರ್ತದೆ ಶೋರೂಮ್ನವ್ರದ್ದು, ಆ ನಂಬರಿಗೆ ಫೋನ್ ಮಾಡಿದರೆ ರಿಸೀವೇ ಮಾಡಲಿಲ್ಲ ಅವರು ನಿರ್ಮಲ್ನವರು. ನೋಡೋಣ, ಅಲ್ಲಿ ಫಸ್ಟ್ ರೋಡ್ ಸೈಡ್ನಾಗೆ ರೈಟ್ ಸೈಡಿಗೆ ಒಂದು ಐತಂತೆ, ಲೆಫ್ಟ್ ಸೈಡಿಗೆ ಗೂಗಲ್ನಾಗ ಇರೋದು ನೋಡಿದರೆ ಅದು ಗೂಗಲಿಂದು ಕಮರ್ಷಿಯಲ್ ಟಾಟಾ ಎ ಸಿ ತೋರಿಸ್ತೈತೆ. ಅದ್ರಾಗೆ ಒಂದು ಒಂದ್ಸಲಿ ಹೋಗಿ ಕೇಳೋಣ ಲ್ಯಾಪ್ಟಾಪ್ ಹಾಕ್ಬೇಕಂತಂದು. ಹ್ಞೂ ಲಾರಿಗೆ ಹಾಕ್ತೀವಿ, ಟ್ರಕ್ಕಿಗೆ ಅಂದರೆ ಹಾಕ್ಸ್ಕೊಂಡು ಹೋಗೋದು, ಇಲ್ಲಪ್ಪ ಅಂದರೆ ಮತ್ತೆಲ್ಲ ಇನ್ನೊಂದು ರೈಟ್ ಸೈಡಿಗೆ ಮಾಡ್ಯಾರಂತೆ, ನೋಡ್ಕೊಂತ ಹೋಗೋಣ. ನಿರ್ಮಲ್ಗೂ ಇದು ಆದಿಲಾಬಾದಿಗೆ ಹೋದ್ರಾತು. ಕ್ಯಾಶ್ ಬೇರೆ ಇಲ್ಲ, ಕ್ಯಾಶ್ ಖಾಲಾಗ್ಬಿಟ್ಟವೆ. ಅಲ್ಲೊಂದು ಸಾವಿರ ಎಲ್ಲಾನ ಒಂದು ಎರಡು ಸಾವಿರ ಕ್ಯಾಶ್ ಇಸ್ಕೊಬೇಕು. ಎ ಟಿ ಎಮ್ಮು ಇಲ್ಲ, ಏನೇನು ಇಲ್ಲ. ಎ ಟಿ ಎಮ್ ತಂದಿದ್ರೆ ಕ್ಯಾಶ್ ಸಿಗವು. ಎ ಟಿ ಎಮ್ಮು ಪರ್ಸು ಎಲ್ಲ ಮನೆಗೆ ಬಿಟ್ಟು ಬಂದ್ಬಿಟ್ಟೀನಿ. ಎ ಟಿ ಎಮ್ ಇದ್ದಿದ್ರೆ ಇಷ್ಟೊಂದು ತೊಂದರೆನೇ ಆಗ್ತಿದ್ದಿಲ್ಲ, ಅಲ್ಲೇ ಬಿಡಿಸ್ಕೊಂಬಿಡ್ತಿದ್ದೆ ಎಲ್ಲಾನ ಇದ್ರ ಹತ್ರ ಮಧುಗಿರಿಗೆ ಎಲ್ಲಾನ. ಏನು ಮಾಡ್ತಾರ ಬನ್ನಿ, ಹೋಗಿ ಮುಂದೆ ಸಿಗೋಣ. ಗುರು ಇದೇ ಸಿಗ್ನಲ್ ಬರ್ತಿರೋದು ಟಿ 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 ಅಂತೇಳಿ. ಡೆಪ್ ಸರಿ ಇಲ್ಲ ಅಂತತೆ. ಡೆಪ್ ಶೋರೂಮ್ನಾಗ ಹಾಕ್ಸ್ಕೊ ಬಂದ್ರು ಹಂಗೆ ಇದು. ಆದಿಲಾಬಾದ್ ಜಿಲ್ಲಾಲಕ್ಕೂ ಸ್ವಾಗತಂ. ಇಲ್ಲಿಂದ ಆದಿಲಾಬಾದ್ ಡಿಸ್ಟಿಕ್ ಗುರು. ಇವಾಗ ಹಿಂದೆ ಹೋಗಿದ್ ನಿಜಾಮಾಬಾದ್, ಗುಲ್ಜಾಮಾಬಾದ್, ಇವಾಗ ಆದಿಲಾಬಾದ್ ಡಿಸ್ಟಿಕ್ ಇದೆ. ನಮಗೆ ಶೋರೂಮ್ ಸಿಗ್ಲಿಲ್ಲ, ಅಲ್ಲೊಂದಿತ್ತು, ಆದ್ರೆ ಅದು ಟಾಟಾ ಏಸ್ ಇದು. ದೊಡ್ಡ ಗಾಡಿಗೆ ಲ್ಯಾಪ್ಟಾಪ್ ಹಾಕೋದು ಅವ್ರಿಗೆ ಗೊತ್ತಿರಲ್ಲ, ಅದಕ್ಕೆ ಹಾಕ್ತೀವಿ ಅಂದ್ರೆ ಬೇಡ ಅಂತೇಳಿ ವಾಪಸ್ ಬಂದೆ.
ದೊಡ್ಡ ಗಾಡಿ ಮಾಡ್ಸರ್ತಾಗ ದೊಡ್ಡ ಗಾಡಿನೇ ಮಾಡಿಸ್ಬೇಕು. ಟಾಟಾ ಎ ಸಿ ಕೆಲಸ ಮೆಕ್ಯಾನಿಕ್ ಹತ್ರ ಮಾಡಿಸ್ಬಾರ್ದು, ಅವ್ರಿಗೆ ಗೊತ್ತಿರಲ್ಲ ಲಾರಿ ಬಗ್ಗೆ. ಅದಕ್ಕೆ ನೋಡಿ ಹೋಗ್ತಾ ಇದೀನಿ. ಫಾರೆಸ್ಟ್ ಹೆಂಗ್ ಕಾಣ್ತಿದೆ. ಮಳೆ ಬೇರೆ, ಮಳೆನೇ ಬಿಡಂಗಿಲ್ಲ ಗುರು ನಿನ್ನೆಯಿಂದನೂ. ನೋಡಿ ಹೆಂಗ್ ಕಾಣ್ತಾ ಇದೆ, ಸೂಪರ್ ಆಗೈತೆ ನೋಡಿ. ಮಳೆನೇ ಬಿಡಂಗಿಲ್ಲ ಸುಮ್ನೆ. ಮಳೆ ಗಾಡಿ ಮಳೆ ಬಿಟ್ಟೆ ಬಿಡ್ತೈತೆ. ಇದು ಬೇರೆ ನೀರ್ ಹೋದ್ರೆ ಸಗಣಿ ಆದಂಗ ಆಕತ್ತೆ. ಟಾರ್ಪಲ್ ಬೇರೆ ತೂತಾಗಿತ್ ಮ್ಯಾಲೊಂತಾಗೆ, ನೀರ್ ಎಲ್ಲಿ ಹೋಗೈತೆ ಏನೋ. ಸಗಣಿ ಆದಂಗ ಆದ್ರೆ ಅದೊಂದ್ ಚೀಲ ಬಿಸಾಕದಷ್ಟೇ, ಏನೋ ಮಾಡಂಗಿಲ್ಲ. ಅದು ನಾಲ್ಕು ರೂಪಾಯಿ ಐದ್ ಐದ್ ರೂಪಾಯಿ ಕೆಜಿ, ಹತ್ತು ರೂಪಾಯಿ ಕೆಜಿ ಇರ್ಬೋದೇನೋ ಮಿನಿಮಮ್. ಐವತ್ ಕೆಜಿ ಹೋದ್ರೆ ಐನೂರು ರೂಪಾಯಿ ಹೋಗ್ತತೆ ಅಷ್ಟೇ. ಬಿಸಾಕದ್ ಮತ್ತೇನ್ ಮಾಡ್ತೀರ. ಸಾಲ್ಟೇಜು ರೈಸ್ ಮಿಲ್ಲಿಂದು ಈ ಕಡೆ ರೈಸ್ ಮಿಲ್ಲಿಂದ ಸಿಗಲ್ಲ ಅಂತ ಹೇಳಿ ಆ ಕಡೆಯಿಂದ ತರ್ಸ್ಕೊಂತಾರೆ. ಮತ್ತೆ ಈ ಕಡೆಯಿಂದ ಆ ಕಡೆಗೆ ಕಳಿಸ್ತಾರೆ, ಕೋಲಾರಕ್ಕೆ, ದುರ್ಗ, ಮಂಗ್ಳೂರ್ಗೆ. ನೋಡಿ ಸಿರುಗುಪ್ಪದಿಂದ ಬರ್ತಾವ ಗಾಡಿಗಳು ಇಲ್ಲಿಗೆ. ಸಿರುಗುಪ್ಪದಾಗ ಯಾವ ಟ್ರಾನ್ಸ್ಪೋರ್ಟ್ನಾಗ ಲೋಡ್ ಆಗ್ತದೆ ಅಂತ ಗೊತ್ತಾಗಂಗಿಲ್ಲ. ಶಿವಗಂಗಾ ಮಿಲ್ಲಿನ ಗಾಡಿಗಳು ಬರ್ತಾ ಇದಾವೆ. ನಾನ್ ರಾತ್ರಿ ನೋ ಎಲ್ಲೋ ಟೀ ಕುಡಿಯಕ್ ನಿಲ್ಸಿದ್ದೆ ಗುರು ಒಂತಾಗೆ, ಅವಾಗ ನೋಡಿದ್ದು ಶಿವಗಂಗಾ ಮಿಲ್ಲಿನ ಗಾಡಿ. ಅವ್ರಿಗೆ ಡ್ರೈವರಿಗೆ ಕೇಳಿದ್ರೆ ನಾಗ್ಪುರಿಗೆ ಹೋಗ್ತತೆ ಶಿವ ಸಿರುಗುಪ್ಪದಿಂದ ಅಂದ್ರು. ಅವರು ಕಂಪ್ನಿ ಗಾಡಿ ಇದಾವಲ್ಲ, ಅವ್ರು ಹೊಡೆದಿದ್ದು ಆಮೇಲೆ ಬೇರೆಯವ್ರಿಗೆ ಕೊಡೋದು. ಮೊದ್ಲು ಗಾಡಿ ಇರ್ಲಿಲ್ಲ ಗುರು, ಅವು ಮಸ್ತ್ ಹೊಡಿಯೋರು. ನಾನು ಒಂದೇ ಒಂದ್ಸಲಿ ತುಂಬಿದ್ದಷ್ಟೇ ಅಲ್ಲಿ ಲೋಡು, ಆಮೇಲೆ ತುಂಬೇ ಇಲ್ಲ. ನೋಡ್ಬೇಕು ಅದು ಯಾವ ಆಫೀಸಿಂದ ಲೋಡ್ ಹಾಕತ್ತಂತ ಹೇಳಿ ಕೇಳ್ಬೇಕು, ವಿಚಾರಿಸ್ಬೇಕು ಒಂಚೂರು. ಬಾರ್ಡ್ರ್ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದ್ವಿ, ಆದ್ರೆ ಆದಿಲಾಬಾದ್ನಾಗ ಶೋರೂಮ್ ಸಿಗ್ಲಿಲ್ಲ. ಒಳಗ್ ಗಾಡರಿ ಕೇಳಿದ್ರೆ ಐತೋ ಇಲ್ಲೋ ಡೌಟ್ ಅಂತಂದ್ರು. ಇಲ್ಲ ಅಂದ್ಮೇಲೆ ಮತ್ತಿನ್ನೇನ್ ಹೋಗೋದು ಅಂತೇಳಿ ಮುಂದಕ್ಕೆ ಹೋಗ್ತಾ ಇದೀನಿ. ಇವಾಗ ಗಾಡಿ ಆಫ್ ಮಾಡಬಾರ್ದು. ಶೋರೂಮ್ ನನಗೆ ಎಲ್ಲಿ ಸಿಗ್ತೈತೋ ಏನೋ ನೋಡ್ಬೇಕು. ಬುಟ್ಟಿ ಬೋರಿನಾಗ ಐತೆ ಶೋರೂಮು ಒಂದು, ಅಲ್ಲಿಗೆ ಹೋಗಕ್ಕಾಗಲ್ಲ. ನೋಡೋಣ, ಇಲ್ಲೆಲ್ಲನ ಮಹಾರಾಷ್ಟ್ರ ಬಾರ್ಡರ್ ದಾಟಿದ್ಮೇಲೆ ಎಲ್ಲನ ಶೋರೂಮ್ ಇರ್ಬೋದೇನೋ. ರೋಡ್ನಾಗ ಎಲ್ಲೆಲ್ಲಿ ಇಲ್ಲ ಗುರು ಶೋರೂಮು. ಅಲ್ಲಿ ಬಿಟ್ರೆ ಹಿಂದೆ ನಿಜಾಮಾಬಾದ್ ಹತ್ರ ಇತ್ತು ಶೋರೂಮು. ವಾಪಸ್ ಹೆಂಗ್ ಹೋಗಿ ಬರ್ತೀಯ ಹೇಳು ಗುರು? ಒಂದ್ ಹದಿನೈದು ಕಿಲೋಮೀಟರ್, ಹತ್ತು ಹದಿನೈದು ಆದ್ರೆ ಹೋಗಿ ಬರ್ತಿದ್ದೆ ವಾಪಸ್ಸು. ಮೂವತ್ತು ಹೋಗ್ಬೇಕು, ಮೂವತ್ತು ವಾಪಸ್ ಬರ್ಬೇಕಂತೇಳಿ ಅದೇ ಅರವತ್ತು ಕಿಲೋಮೀಟ್ರ್ ಮುಂದಕ್ಕೆ ಬರ್ತನಂತೇಳಿ ಬಂದಿದ್ ನೋಡಿ. ಇವಾಗೇನು ಇನ್ನೂ ತೊಂದರೆ ಕೊಟ್ಟಿಲ್ಲ, ಒಟ್ಟು ಗಾಡಿ ಓಡ್ತೈತೆ. ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗ್ಬಿಡೋಣ ಸೀದಾ, ಗಾಡಿ ನಿಲ್ಸೋದ್ ಬೇಡ. ಎಲ್ಲಿ ಆಫ್ ಮಾಡಬಾರ್ದು. ಹ್ಯಾಂಡ್ ಬ್ರೇಕ್ ಹಾಕಿದ್ರೆ ಆಫ್ ಆಗ್ತತೆ, ಇಲ್ಲಾಂದ್ರೆ ಆಫ್ ಆಗಲ್ಲ. ಹ್ಯಾಂಡ್ ಬ್ರೇಕ್ ಹಾಕೋದೇ ಬೇಡ ಅಲ್ ಗುರು, ಹಂಗೆ ಹೋಗ್ಬಿಟ್ರೆ ಆತು. ಹೋಗೋದಲ್ಲ, ನಿಲ್ಲಿಸ್ದಾಗ ಹ್ಯಾಂಡ್ ಬ್ರೇಕ್ ಹಾಕ್ಬಾರ್ದು, ಗುಂಡೆಗೆ ನಿಲ್ಲಿಸ್ಬೇಕು ಅಷ್ಟೇ. ಇನ್ನು ಎಲ್ಲಿ ಉಂಡ್ದಂಗೆ ಶೋರೂಮ್ ಸಿಗತಕ್ಕನ ಹಂಗೆ ಹೋಗೋಣ ಬನ್ನಿ, ಏನ್ ಮಾಡ್ತೀವಿ. ಕೊನೆಗೇನು ಮಹಾರಾಷ್ಟ್ರದ ಆರ್ ಟಿ ಒ ಬಾರ್ಡರ್ ದಾಟಿ ಮಹಾರಾಷ್ಟ್ರದೊಳಗೆ ಎಂಟ್ರಿ ಆದ್ವಿ. ತೆಲಂಗಾಣ ಯಾವಾಗ ದಾಟಿದ್ವಿ ಅವಾಗ್ಲೇ ಮಹಾರಾಷ್ಟ್ರ ಎಂಟ್ರಿ. ಯಾಕೋ ನಮ್ ಗಾಡಿ ಟರ್ನ್ ಹೊಡೆದ್ರೆ ಕಟ್ಟು ಕಟ್ಟು ಅಂತ ಐತೆ, ಏನಾಗೈತೋ ತೋರ್ಸ್ಬೇಕು. ಇದೊಂದ್ ಬೇರೆ ಟಿ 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 ಅಂತಂದು ತಲೆನೋವು ತರ್ತೈತ್ ನನಗೆ.
ಬೇಗ ಬೇಗ ಹೋಗಿ ಚೆಕ್ ಮಾಡಿಸ್ಬೇಕು. ಟೈಮ್ ಎಷ್ಟಾಗತ್ತೆ ಬಿಡು ಅಲ್ಲೇ ಒಂದೂವರೆ ಆಗೈತೆ ಟೈಮು. ಇವಾಗ ಶೋರೂಮ್ ಎಲ್ಲಿ ಸಿಗ್ತವೋ ನೋಡ್ಬೇಕು. ಶೋರೂಮ್ ಸಿಕ್ಕಿಲ್ಲ ಅಂದ್ರೆ ಏನು ಮಾಡಕ್ ಬರಲ್ಲ, ಅದ್ರಾಗ ಖಾಲಿ ಮಾಡ್ಬೇಕಾಗ್ತತೆ. ನೋಡೋಣ, ಆಮೇಲೆ ಇಲ್ಲ ನಾವು ಊಟಕ್ಕೆ ನಿಲ್ಸ್ಬೇಕು. ಅದೇ ಬೆಳಿಗ್ಗೆ ಮಾಡಿರೋದೈತೆ, ಅದನ್ನೇ ಉಂಡು ಹೋದ್ರೆ ಆತು. ಎಲ್ಲ ನಿಲ್ಸ್ಕೊಂಡು ಇನ್ನೂ ಹೊಟ್ಟೆ ಹಸ್ದಿಲ್ಲ, ಇನ್ನೊಂದು ಗಂಟೆ ಒಂದೂವರೆ ಗಂಟೆ ಬಿಟ್ಟು ಊಟ ಮಾಡೋಣಂತೆ ಹೋಗಿ. ಇವತ್ತೇನು ಖಾಲಿ ಆಗಲ್ಲ, ನಾಳೆ ಭಾನುವಾರ ಬೇರೆ ಗುರು, ಜಾಗ ಮರ್ತ್ಬಿಟ್ಟಿದ್ದೀನಿ. ನೋಡೋಣ, ನಾಳೆಗೂ ಖಾಲಿ ಆಗ್ಬೋದೇನೋ ಗೊತ್ತಿಲ್ಲ. ಫ್ಯಾಕ್ಟ್ರಿ ಹಿಂಗನ್ ಘಾಟು ಜಾಮ್ ಸೆಂಟ್ರಾಗ ಬರ್ತತೆ. ಇವಾಗ ಗೂಗಲ್ ಹಾಕೊಂಡ್ ಕೇಳಿದ್ರೆ ಇಲ್ಲ ಐತ್ ಬಾರಪ್ಪ ಅಂದ್ಲು. ಓಕೆ ಬರ್ತೀನಿ ತಾಳಕ್ಕ ಅಂತ ಹೇಳಿದ್ನಿ. ಇನ್ನ ನಾಗ್ಪುರ್ ನೂರು ಒನ್ ಸೆವೆಂಟಿ ನೂರ ಎಪ್ಪತ್ತು ಕಿಲೋಮೀಟರ್ ಐತೆ ಗುರು. ಫಸ್ಟು ಶೋರೂಮ್ ಹುಡ್ಕೊಂಡ್ ಬನ್ನಿ ಹೋಗಿ. ಶೋರೂಮು ಹೊಸ್ದಾಗ್ ಓಪ್ ಹೊಸ್ದಾಗ್ ಓಪನ್ ಮಾಡಿದಾರೆ ನೋಡ್ ಗುರು. ನಯಸೆ ಕುಲ ಏನ ಶೋರೂಮ್? ನಯಸೆ ಕೋಲ. ಹಾ, ಏನ್ ಏನಕ್ಕೋ ಫೋಟೋ ಹೊಡ್ಕೊಂತ ಇದಾರೆ ನಮ್ ಗಾಡಿದು ನಮ್ದು. ಶೋರೂಮ್ ಅಲ್ಲಿ ಲ್ಯಾಪ್ಟಾಪ್ ಹಾಕ್ಸಿ ಹಾಕಿದ್ರು, ರೆಡಿ ಮಾಡ್ಕೊಟ್ರು. ಮತ್ತೆ ಬೇರೆ ಸಿಗ್ನಲ್ ಏನನ್ ಬರ್ತತೇನೋ ಅಂತ ಕೇಳಿದ್ರು, ಇಲ್ಲ ಅಷ್ಟೇ ಅಂದೆ. ಆ, ಇದು ಪಿಕಪ್ ಇನ್ ಇಶ್ಯೂ ಅಂತೇಳಿ ರೆಡಿ ಮಾಡ್ಕೊಟ್ರು. ಡೆಫಿನ್ ಫಿಲ್ಟರ್ ಯಾವಾಗ ಚೇಂಜ್ ಮಾಡ್ಸಿದ್ರು ಅಂತ ಕೇಳಿದ್ರು. ಅವಾಗ ನಾನು ಹೇಳ್ದೆ, ಒಂದ್ ತಿಂಗಳಾಗತ್ತೆ ಒಂದ್ ತಿಂಗಳಾಗತ್ತೆ ಅಷ್ಟೇ ಚೇಂಜ್ ಮಾಡಿಸಿ ಅಂತಂದ. ಸರಿ ಓಕೆ ಅಂತೇಳಿ ಆ, ಮಾಡಿದ್ರು, ರೆಡಿ ಮಾಡ್ಕೊಟ್ರು. ನಾನು ಅಲ್ಲಿ ಫಿಲ್ಟರ್ ಕೇ ಇದು ಫಿಲ್ಟರ್ ಅಂತ ಗುರು, ಹ್ಮ್ ಏನದು ಹೇಳೋದೇ ಮರ್ತಿದ್ದೆ. ಹ್ಮ್ ಡೆಫ್ ಹಾಕ್ಸೋಣ ಅಂತೇಳಿ ಡೆಫ್ ಕೇಳಿದೆ, ಡೆಫ್ ಇಲ್ಲ ಅಂದ್ರು. ಸರಿ ಓಕೆ ಅಂತೇಳಿ ಬಂದ್ವಿ. ನಮ್ದು ವಾರಂಟಿನಾಗ ಆಗೋದಲ್ಲ, ಎಲ್ಲ ವಾರಂಟಿನಾಗ ಆಗೋದು. ವಾರಂಟಿನಾಗ ಮಾಡಿಸ್ಕೊಂಡು ಅಲ್ಲೇ ಸೈಡ್ಗೆ ಹಾಕ್ಕೊಂಡು ರೆಡಿ ಮಾಡಿ ರೆಡಿ ಮಾಡಿಕೊಟ್ರು. ಅಲ್ಲೇ ಸೈಡ್ಗೆ ಹಾಕಿ ಒಂದು ಐದು ನಿಮಿಷ ಊಟ ಮಾಡಿ, ಬೆಳಿಗ್ಗೆ ಮಾಡಿದ್ದಿತ್ತು ಅದನ್ನೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೊಟ್ಟೆ ಹಸಿಯೋದು, ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಮಾತ್ರ ಬಿಡ್ತಿಲ್ಲ, ನೋಡ್ತಾ ಇರ್ಬೋದು. ಈ ತರ ಮಳೆ ಗಾಡಿ ಓಡ್ಸಕ್ ಭಾರಿ ಮಜಾ ಗುರು. ಯಾಕಂದ್ರೆ ಟೈರ್ ಹೀಟ್ ಆಗಲ್ಲ, ಟ್ಯೂಬ್ ಹೀಟ್ ಆಗಲ್ಲ, ಮತ್ತೊಂದು ಹೀಟ್ ಆಗಲ್ಲ, ಏನೇನು ಹೀಟೇ ಆಗೋದಿಲ್ಲ. ಗಾಡಿನೂ ಕೂಲ್ ಇರ್ತತೆ. ಸುಮ್ಮನೆ ಬಿಟ್ಲ ಬಿಟ್ಬಿಡೋದು. ಇಟ್ ಯಾವ್ದು ಗುರು ಇದು ಗುಂಡಿ ಹಿಂಗೈತೆ. ಮಹಾರಾಷ್ಟ್ರದಾಗೆ ಮಳೆ ಬಂದ್ರೆ ರೋಡ ಇರಲ್ಲ ಗುರು, ರೋಡ ಹೋಗ್ಬಿಡ್ತತೆ ಎಲ್ಲ. ಡಾ ರೋಡಿನ ಮೇಲೆ ನೆಲದ ಮೇಲೆ ಡಾಂಬರ ಇರಲ್ಲ. ಏನ್ ನಾವು ರೋಡ್ನಾಗ ಹೋಗ್ತಾ ಇದೀವೋ ಮಣ್ಣಾಗ ಹೋಗ್ತಾ ಇದೀವೋ ಒಂದು ಗೊತ್ತಾಗಲ್ಲ, ಆ ಥರ ಫೀಲಿಂಗ್ ಆಗ್ಬಿಡ್ತತೆ ನಾವ್ ಈಗ ಬಂದ್ಬಿಟ್ರೆ ಈ ಕಡೆಗೆ.
ಅದಕ್ಕೆ ಏನ್ ಮಾಡಂಗಿಲ್ಲ, ನೋಡ್ಕೊಂಡು ಹೋಗ್ತಿರ್ಬೇಕು. ಇದೆಲ್ಲ ಹೊಸ ಟಾರ್ ಹಾಕಿದಾರೆ ನೋಡಿ. ಇವೆಲ್ಲ ಗುಂಡಿ ಬಿದ್ದಿದ್ವಂತೆ ಮೊನ್ನೆ ನಮ್ ರಘುವಣ್ಣ ಹೇಳಿದ್ರು, ಭಾರಿ ಗುಂಡಿ ಬಿದ್ದು ಬಿಡ್ದಾವ್ ಬಾರ್ಡರ್ ದಾಟದೈಟಿಗೆ ಅಂತೇಳಿ ಈಗೆಲ್ಲ ಹಾಕಿದ್ರು. ಇನ್ನ ಪಿಕಪ್ ಇಂದ ಒಂಚೂರು ವಿಷಯ ಐತಲ್ಲ ಗುರು, ಇವಾಗೆಲ್ಲನ ಒಂಚೂರು ಟೀ ಕುಡಿಬೇಕು, ಟೀ ಬ್ರೇಕ್ ತಗೋಬೇಕು ಒಂದು. ಸದ್ಯಕ್ಕೆ ಇನ್ನೇನ್ ತಕೊಳೋದ್ ಬೇಡ, ಇನ್ನು ಮುಂದೆ ಹೋಗೋಣ. ನೆಕ್ಸ್ಟ್ ಟೋಲ್ ಹತ್ರ ಹೋಗಿ ತಗೊಂಡ್ರಾತು. ಇಲ್ಲಿ ಪೊಲೀಸ್ನವ್ರು ಬೇರೆ ಇರ್ತಾರೆ, ಅವ್ರದ್ದೊಂಚೂರು ವಿಚಾರಿಸ್ಕೊಂಡು ಹೋಗೋಣಂತ ಬನ್ನಿ. ಅಲ್ಲಿ ಇಲ್ಲಿ ಟೋಲ್ ಗೇಟ್ ಹತ್ರ ಬಂದು ನಿಲ್ಲಿಸ್ತೆ, ಟೀ ಕುಡಿಯೋಣ, ಎಲ್ಲ ಚೆಕ್ ಮಾಡೋಣ ಗಾಡಿನ ಅಂತೇಳಿ. ನೋಡಿ ಗಾಡಿ ಅಂತೂ ಎಷ್ಟು ಗಲೀಜಾಗಿದೆ, ಹಗ್ಗ ಎಲ್ಲ ಲೂಸ್ ಆಗಿದಾವೆ. ಇನ್ನೇನು ದೂರ ಇಲ್ಲ ಅನ್ಲೋಡಿಂಗ್ ಪಾಯಿಂಟು, ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಐತೆ ಅಷ್ಟೇ. ಒಂದು ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ ಒಳಗೆ ಐತೆ ಅನ್ಲೋಡಿಂಗ್ ಪಾಯಿಂಟು. ಅದು ಖಾಲಿ ಕ್ರೇಟ್ ಗಾಡಿ ಹೋಗ್ತೈತೆ, ಎಮ್ ಕೆ ಗಾಡಿ. ಪೌಡ್ರು ಎಲ್ಲ ಸೋರಿದ್ದೆಲ್ಲ ಹೋಗ್ಯತ್ ನೋಡಿ. ಹಿಂದೆ ಎಲ್ಲ ಫುಲ್ ಗಲೀಜು. ಟಾರ್ಪಲ್ ರೋಡ್ನಾಗಿರೋ ಮಣ್ಣೆಲ್ಲ ಟಾರ್ಪಲ್ನಾಗ ಐತೆ. ಡೈಮಂಡ್ ಇನ್ನೊಂದು ಐದಾರು ಕತ್ರಿ ಹಾಕಿದ್ರೆ ಸರಿ ಹೋಗೋದು ಫುಲ್. ಡೈಮಂಡ್ ಕತ್ರಿ ಹಾಕೋಣ. ಯಾರನ್ನ ಒಬ್ರು ಇರ್ಬೇಕು ಅಮಲ್ರು, ನಾವ್ ಹೇಳ್ದಂಗೆ ಕೇಳಲ್ ಗುರು, ಅದಕ್ಕೆ ಅಷ್ಟು ಹಾಕಿದ್ದು. ನೋಡಿ ಟೀ ಕುಡಿಯೋಣ ಫಸ್ಟು. ಚಾಸಿ ಎಲ್ಲ ನೀಟ್ ಆಗ್ತೈತೆ. ಡೀಸೆಲ್ ಟ್ಯಾಂಕ್ ಹತ್ರ ಫುಲ್ ಕೆಸರು ಹೊಡಿಯೋದು. ಆ ಕಡೆ ಒಂದ್ಸಲಿ ಚೆಕ್ ಮಾಡೋಣ ಏನು ಎತ್ತ ಅಂತೇಳಿ. ನಮ್ದು N A S truck traveller ಹೆಸ್ರಂತೂ ಸರಿಯಾಗಿ ಹೋಗ್ಬಿಟ್ಟತೆ. ಡೀಸೆಲ್ ಟ್ಯಾಂಕ್ ಎಲ್ಲ ಫುಲ್ ಕ್ಲೀನ್ ಆಗ್ಬಿಟ್ಟತ್ ನೋಡಿ. ರೋಡ್ನಾಗ ಇದು ಮ್ಯಾಟ್ ಹಾಕ್ಸ್ಬೇಕು ಫಸ್ಟ್ ಇಸೊಂದು ಇಲ್ಲಿಗೊಂದು. ಮಣ್ಣೆಲ್ಲ ಇಲ್ಲಿ ಬೀಳುತ್ತೆ ನೋಡಿ, ಅದೆಲ್ಲ ಮಣ್ಣಲ್ಲಿ ಬೀಳುತ್ತೆ. ದೂರಕ್ಕೆ ಹೋಗಿ ಅದಕ್ಕೊಂದು ಮ್ಯಾಟ್ ಹಾಕ್ಸೋಣ. ಫಸ್ಟ್ ಗ್ಲಾಸಿಗೆ ರೇಡಿಯಂ ಹಾಕ್ಸ್ಬೇಕು ಗುರು, ರೇಡಿಯಂ ಇಲ್ದಿದ್ದು ಅಸಹ್ಯ ಕಾಣ್ತತೆ. ಬನ್ನಿ ಟೀ ಕುಡ್ದು ಸಿಗೋಣ.
खत्म, bye bye, tata, good bye, गया.